ಎಲ್ಲೆಲ್ಲೂ ಕೋರ, ಎಲ್ಲೆಲ್ಲೂ ಕೋರನ ಅಬ್ಬರ ಅಂತಾನೆ ಹೇಳ್ಬೋದು. ಕೋರನ ಬಗ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇದೆ. ಇನ್ನೇನು ಏಪ್ರಿಲ್ 18ಕ್ಕೆ ಇವಾಗ ನೆಕ್ಸ್ಟ್ ರಿಲೀಸ್ ಆಗುತ್ತೆ, ನೆಕ್ಸ್ಟ್ ರಿಲೀಸ್ ಆಗುತ್ತೆ, ಫೈನಲಿ ಅನೌನ್ಸ್ ಆಯಿತು ಏಪ್ರಿಲ್ 18. ಕೆಲವೇ ದಿನಗಳು ಬಾಕಿ. ಹೇಗಿದೆ ಹೊಟ್ಟೆಯೊಳಗೆ ಚಿಟ್ಟೆಯ ಓಡಾಟ ಅಂತ ಹೇಳಿ?
ಖಂಡಿತ ಎಲ್ಲ ನಿರ್ದೇಶಕರಿಗೂ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಯಾಕಂದರೆ ಕೆಲಸ ನಮ್ಮ ಕೈಲಿಲ್ಲ, ಇನ್ನು ಕೆಲಸ ಎಲ್ಲ ಮಾಡಿಬಿಟ್ಟಿದ್ದೀವಿ. ಇನ್ನೇನಿದ್ರು ಪ್ರೇಕ್ಷಕರ ಮಡ್ಲಿಗೆ ಹಾಕ್ತಾಯಿದ್ದೀವಿ. ಅವ್ರು ಯಾವ ಥರ ರಿಸೀವ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಖಂಡಿತ ಇದೆ. ಅದ್ರ ಜೊತೆಗೆ ಕೆಲವು ಥಿಯೇಟರ್ ಸಮಸ್ಯೆಯಿಂದ ಸ್ವಲ್ಪ ಡೇಟು ಮುಂದೆ ಹೋಯಿತು. ಸೊ 18 ಬರೋದು ಕನ್ಫರ್ಮ್ ಆಗಿದೆ. ಬರ್ತಾಯಿದ್ದೀವಿ. ಇದ್ರ ಜೊತೆಗೆ ಸುಮಾರು ಒಂದು 2-3 ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ನಮ್ಮ ಟೀಮ್ಗೆ ಪರವಾಗಿ ಅವರು ಒಳ್ಳೇದಾಗಲಿ ಅಂತ ಬಯಸ್ತೀನಿ ನಾನು.
ಸರ್, ಕೋರ ಟೈಟಲ್ಲೇ ಒಂಥರ ತುಂಬ ಚೆನ್ನಾಗಿ ಅನ್ಸುತ್ತೆ, ಕೇಳ್ತಾ ಇದ್ರೆ ಒಂಥರ ಥ್ರಿಲ್ ಅಂತ ಅನ್ಸುತ್ತೆ. ಈ ಏನೋ ಇದೆ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ ಕೋರ ಅಂತ ಕೇಳಿದಾಗ, ಖಡಕ್ ಅಂತ ನೆನಪಾಗ್ಬಿಡುತ್ತೆ ನಮಗೆ. ಸೊ ಕೋರನ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಖಂಡಿತ ಕೋರ ಅನ್ನೋದು ಹೇಳೋಕ್ಕೆ ಒಂಥರ ಸೌಂಡ್ ಇದೆ. Because of ನಾನು ಕೊರಗಜ್ಜ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಕೆಲವು ಬರೋ ದೃಶ್ಯದಲ್ಲಿ ಕೊರಗಜ್ಜ, ಕೆಲವು ದೃಶ್ಯದಲ್ಲಿ ಹೀರೋಗೆ ನಾಮಕರಣ ಮಾಡುವ ಒಂದು ದೃಶ್ಯ ಇದೆ. ಅದರಲ್ಲಿ ಕೊರಗಜ್ಜ ದೈವ ಬಂದು ಹೇಳ್ತಾರೆ, ನನ್ನ ಮೊದಲನೇ ಅಕ್ಷರ ಕೊರಗಜ್ಜ ಕೋರ ಅಂತೇಳಿ, ನಾನು ಕಷ್ಟ ಕಾಲದಲ್ಲಿ ಬೆನ್ನೆಲುಬಾಗಿರ್ತೀನಿ ಅಂತ. ಈ ಒಂದು ಸೀನಿಂದ ನಾವು ಕೋರ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ ಟೈಟಲು. ಹೀರೋ ಹೆಸರು ಕೋರ ಆ್ಯಕ್ಚುಲಿ.
ಕೊರಗಜ್ಜನ ಆಶೀರ್ವಾದ ಸಿನಿಮಾಗೆ ಸಿಕ್ಕಿದೆ ಅಂತ ಹೇಳ್ಬಹುದು. ಮಂಗಳೂರು, ಉಡುಪಿ ಭಾಗಗಳಲ್ಲೂ ಕೂಡ ಪ್ರಮೋಷನ್ ಜೋರಾಗಿ ಮಾಡ್ಕೊಂಡು ಬಂದ್ರಿ. ದೇವರ ಆಶೀರ್ವಾದ, ಕೊರಗಜ್ಜನ ಆಶೀರ್ವಾದವನ್ನ ಪಡ್ಕೊಂಡು ಬಂದ್ರಿ. ಯಾವ ಥರ ಬ್ಲೆಸ್ಡ್ ಫೀಲ್ ಆಯ್ತು ಅಂತ ಹೇಳಿ?
ಖಂಡಿತ ಅಲ್ಲಿ ಕೆಲವು ಕ್ವಶನ್ ತುಂಬ ವ್ಯಾಲಿಡ್ ಪಾಯಿಂಟ್ ಕ್ವಶನ್ಸ್ಗಳು ಕೇಳಿದ್ರು. ಯಾಕಂದರೆ ಉಡುಪಿ ಮಂಗಳೂರು ಅಂದರೆ ಗೊತ್ತಿರ್ಬೇಕು ನಿಮ್ಗೆ ಕೊರಗಜ್ಜ ದೈವ. ಕೆಲವೊಂದು ಅವ್ರು ಕೇಳೋದು ತಪ್ಪಲ್ಲ, ನಾವು ಹೇಳೋದು ತಪ್ಪಲ್ಲ. ಕೆಲವೊಂದು ಹೇಳಿದ್ರು ಕೊರಗಜ್ಜ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಅದಕ್ಕೆ ಸಮಂಜಸ ಉತ್ತರ ನಾವು ಕೊಟ್ಟಿದ್ದೀವಿ, ಸಮಂಜಸವಾದ ಪ್ರಶ್ನೆ ಅವರು ಕೇಳಿದ್ದಾರೆ.
ಯಾಕೆಂತ ಹೇಳ್ಬಿಡಿ ಸರ್.
ಖಂಡಿತ ಅವರು ಈಗ ಅವರು ಪ್ರಶ್ನೆ ತಪ್ಪಲ್ಲ. ಅವ್ರು ಹೇಳ್ತಾ ಇರೋದೇನು ಅಂದರೆ ಕೊರಗ ಸಮುದಾಯ ಪರ್ಮಿಷನ್ ತೊಗೊಂಡ್ರ ಅಂತ. ಕೊರಗ ಸಮುದಾಯ ಬಂದು ಒಂದು ಹಿಂದುಳಿದ ವರ್ಗ. ಸೊ ನಮ್ಮ ಮೂರ್ತಿ ಅಣ್ಣ ಕೂಡ ಅವ್ರು ಹಿಂದುಳಿದ ವರ್ಗ. ಪರ್ಮಿಷನ್ ಯಾರು ತೊಗೊಬೇಕು, ಮೇಲ್ವರ್ಗ ತೊಗೊಬೇಕಂತ ನಾನು ಮಂಗಳೂರು ಕೇಳಿದೆ, ಸುಮ್ಮನೆ ಇದ್ದರು. ಆಮೇಲೆ ಕೊರಗ ಅಜ್ಜ ಬಂದು 7 ವರ್ಷ ಅಷ್ಟೇ, 7 ವರ್ಷದಿಂದ 16 ವರ್ಷ ಅಷ್ಟೇ ಬದುಕಿದ್ದು. ನಾವು ಸುಮ್ಮನೆ ಕೊರಗಜ್ಜ ಅಂದರೆ ತುಂಬ ಇತಿಹಾಸ ಇದೆ. ಒಬ್ಬ ಡೈರೆಕ್ಟರ್ ಅದನ್ನು ಮಾತಾಡ್ಬೇಕಾದ್ರೆ ತುಂಬ ಸೂಕ್ಷ್ಮ ಮಾತಾಡಬೇಕಾಗತ್ತೆ. ಕೊರಗಜ್ಜ ಬಂದು ಕೊಪ್ಪ ಅನ್ನೋ ಹೆಸರಲ್ಲಿ ಜಾಗದಲ್ಲಿ ವಾಸ ಮಾಡ್ತಾರೆ. ಉರವನ ಮಡಿ ಅಂತ ಅವ್ರ ತಂದೆ ಹೆಸರು, ಕೊರಪಲ ಮರೆ ಅಂತ ಅವ್ರ ತಾಯಿ ಹೆಸರು. ಸೊ ಅವ್ರು 7ನೇ ವರ್ಷದಲ್ಲಿ ಕಾಡ್ಗಿಚ್ಚಾಗಿ ಸರ್ವನಾಶ ಆದಾಗ ಅಲ್ಲಿ ಆ ಬೆತ್ತಲೆ ಇದರಲ್ಲಿ ಒಬ್ಬನೇ ಹುಡುಗ ಮುಳ್ಳಿನ ಪೊದೆಯಲ್ಲಿ ತನ್ನ ಬಾಡಿನ ಕವರ್ ಮಾಡಿದಾಗ ಅಲ್ಲಿ ಒಂದು ಉಮತಿ ಬೈದತ್ತಿ ಅಂತ ಒಂದು ಹೆಂಗಸು ಬರ್ತಾರೆ. ಆ ಸೇಂದಿ ಮಾರ್ಕೊಂಡು ಆ ಸೇಂದಿ ಸುತ್ತಿರುವಂಥ ಬಟ್ಟೆನ ಕೊಟ್ಟು ಅವರು ಅವರೊಂದು ಮಾತು ಹೇಳ್ತಾರೆ, ಬಾಲಕ ನೀನು ನನ್ನ ಜೊತೆ ಬರ್ತೀಯಾ, ನಾನು ಬಂದು ನಿನಗೆ ಆಶ್ರಯ ಕೊಡ್ತೀನಿ. ಅದಕ್ಕೆ ಕೊರಗಜ್ಜ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ನನಗೆ ಹೊಟ್ಟೆ ತುಂಬ ಊಟ ಕೊಡಿ, ಕೈ ತುಂಬ ಕೆಲಸ ಕೊಡಿ, ನಾನು ಯಾವ ಸಮುದಾಯ ಅಂತ ಹೇಳಕ್ಕೆ ಬರಲ್ಲ ಅಂತ. ಅದೇ ಹೇಳಿದೆ, ಸರ್ ಕೊರಗಜ್ಜ ಹೇಳ್ದಿರೋ ಸಮಸ್ಯೆ ನಿಮ್ಗೆ ಯಾಕೆ ಸರ್, ಕೊರಗಜ್ಜನೇ ಹೇಳಿದಾರಲ್ಲ ನಾನು ಯಾವ ಸಮುದಾಯವನ್ನಲ್ಲ. ಸೊ ಇಲ್ಲಿ ಸಮುದಾಯ ಅನ್ನೋದು ಒಂದು ಜಾತಿಗೆ ಸಂಬಂಧಪಟ್ಟಿದ್ದಿಲ್ಲ. ತುಂಬ ಜನ ಆರ್ಟಿಸ್ಟ್ಗಳು ಹೋಗ್ತಾರೆ, ತುಂಬ ಜನ ಇವತ್ತು ಕುತ್ತಾರಿಗೆ ಎಲ್ಲರೂ ಹೋಗ್ತಾರೆ. ಅಂದರೆ ಎಲ್ಲರೂ ಯಾರು ಪರ್ಮಿಷನ್ ತೊಗೊಬೇಕು? ಸೊ ದೈವನ ಪ್ರತಿಬಿಂಬ ಬಿಂಬಿಸೋಕೆ ಯಾವುದಾದ್ರೂ ಏನು. ನಾನು ಅದೇ ಹೇಳಿದೆ, ಈಗ ಬೇಡರ ಕಣ್ಣಪ್ಪ ಬಂದು ಒಂದು ಇಲ್ಲಿ ಆ ಲಿಂಗ ಮೇಲೆ ಕಾಲಿಟ್ಟು ಕಣ್ ಕಿತ್ತು ಕೊಡ್ತಾರೆ. ಅಂದರೆ ಅವರ ವೃತ್ತಿಲಿ ಅವ್ರು ಯಾವ ಥರ ವ್ಯಕ್ತಪಡಿಸ್ತಾರೆ. ನಾನೊಬ್ಬ ಡೈರೆಕ್ಟರ್, ನಾನು ಯಾವ ಥರ ವ್ಯಕ್ತಪಡಿಸ್ಬೇಕು? ಆ ಒಂದು ದೈವ ಮೇಲೆ ಭಕ್ತಿ ಇರೋದ್ರಿಂದ ನಾನು ಸಿನಿಮಾದಲ್ಲೇ ವ್ಯಕ್ತಪಡಿಸ್ಬೇಕು. ಹಾಗಾಗಿ ನಾನು ಕೊರಗಜ್ಜ ಅಂತ ಅದು ಮಾಡಿದ್ವಿ. ಆಮೇಲೆ ಕೊರಗಜ್ಜ ಶಾರ್ಟು ಶೂಟಿಂಗ್ ತೆಗಿಬೇಕಾದ್ರೆ ತುಂಬ ಆಚಾರ ವಿಚಾರವಾಗಿ ಯಾರು ಚಪ್ಪಲಿ ಹಾಕಿರಲಿಲ್ಲ. ತುಂಬ ಒಂದು ಸೂಕ್ಷ್ಮವಾಗಿ ಅದನ್ನು ಹ್ಯಾಂಡ್ಲ್ ಮಾಡಿದ್ವಿ. ಇದರಲ್ಲಿ ಬರೋ ಒಂದು ಕೊರಗಜ್ಜನೇ ಮೂವಿ ಅಲ್ಲ, ಅದು ನಾನು ಕ್ಲಾರಿಫೈ ಮಾಡ್ತೀನಿ. It's a pure commercial movie. ಆದಿ ಬುಡಕಟ್ಟು ವಾಸಿಗಳ ಒಂದು ಕಾನ್ಸೆಪ್ಟ್ ಇದು. Koragajja one of the part ಬರ್ತಾರೆ. ನೀವು ಸಿನಿಮಾ ನೋಡಿದಾಗ ಡಿಸೈಡ್ ಆಗುತ್ತೆ ಏನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.